ಓಲಾ, ಊಬರ್, ರಾಪಿಡೋ ಕಾರ್ಯಾಚರಣೆ ಸ್ಥಗಿತಕ್ಕೆ ಆಗ್ರಹಿಸಿ ಆಟೋ ಚಾಲಕರ ಮಜ್ದೂರ್ ಸಂಘದ ಸದಸ್ಯರು ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾಕಾರರು ಎನ್ಆರ್ ವೃತ್ತದ ಮೂಲಕ ಸಾಗಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಕೆಲಕಾಲ ಧರಣಿ ನಡೆಸಿದರು. ಈ ವೇಳೆ ಸಂಘದ ಉಪಾಧ್ಯಕ್ಷ ಎಚ್ಕೆ ದಿಲೀಪ್ ಮಾತನಾಡಿ, ಜಿಲ್ಲೆಯ ಸಾವಿರಾರು ಆಟೋ ಚಾಲಕರು ತಮ್ಮ ಕುಟುಂಬದ ಜೀವನೋಪಾಯಕ್ಕೆ ಆಟೋ ರಿಕ್ಷಾವನ್ನ ಅವಲಂಬಿಸಿದ್ದಾರೆ. ಸರ್ಕಾರದಿಂದ ಯಾವುದೇ ಸೌಲಭ್ಯವಿಲ್ಲದೆ ಬದುಕು ನಡೆಸುತ್ತಿರುವ ನಡುವೆ ಖಾಸಗಿ ಅಗ್ರಿಗೇಟರ್ ಕಂಪನಿಗಳ ದೌರ್ಜನ್ಯದಿಂದ ನಲುಗಿದ್ದೇವೆ. ನಾವು ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಸೇರಿದ್ದೇವೆ. ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗ ದೊರೆಯದೆ ಜೀವನೋಪಾಯಕ್ಕಾಗಿ ಆಟೋ ಚಾಲನೆ ಆರಂಭಿಸಿದ್ದೇವೆ. ಆದ್ರೀಗ ಓಲಾ, ಊಬರ್, ರಾಪಿಡೋ ಮುಂತಾದ ಕಂಪನಿಗಳು ನಮ್ಮ ದುಡಿಮೆಗೆ ಕುತ್ತು ತಂದಿವೆ ಎಂದರು.
ಇಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ಆಲ್ರೆಡಿ ಮನವಿ ಮಾಡಿದ್ದೀವಿ. ಮನವಿ ಮಾಡಿದ್ಮೇಲೆ ಕಡಿಮೆ ಆಗಿದ್ರು. ಈಗ ಸತಿ ಸರಿ ಸುಮಾರು ಒಂದು ತಿಂಗಳಿಂದ ಈ ರ್ಯಾಪಿಡೋಗಳು ಮುನ್ನೂರಿಂದ ಮುನ್ನೂರ ಇಪ್ಪತ್ತು ಹಾಸನ ಜಿಲ್ಲೆಗೆ ಎಂಟ್ರಿ ಆಗಿದೆ. ಇಲ್ಲಿ ಪರಿಸ್ಥಿತಿ ಯಾವ ಥರ ಆಗಿದೆ ನಮ್ಮದು ಪರಿಸ್ಥಿತಿ ನಿರ್ಮಾಣ ಅಂತಂದರೆ, ಸರ್ಕಾರ ಅರ್ಧ ಏನು ಯೋಜನೆಗಳು ಸಾರ್ವಜನಿಕರ ಯೋಜನೆಗಳ ಒಳಗೊಂಡಿದೆ, ಅದರಿಂದ ನಮಗೆ ಏಯ್ಟಿ ಪರ್ಸೆಂಟ್ ಆಲ್ರೆಡಿ ಎಲ್ಲ ಚಾಲಕರುಗಳಿಗೂ, ಏನು ನಮ್ಮ ಆಟೋ ಚಾಲಕರಿಗೆ ಅಂತಲ್ಲ, ಟ್ಯಾಕ್ಸಿ ಚಾಲಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಇವರಿಗೆಲ್ಲ ತುಂಬ ಒದೆ ಬಿದ್ದಿದೆ. ನಾನು ಏಕೆ ನಾನು ಒಂದು ವಿಚಾರ ಏನಪ್ಪ ಅಂತಂದರೆ, ಮಾನ್ಯ ಕಾನೂನಿನ ತಡೆ ಇದ್ದರೂ ಅದನ್ನು ಉಲ್ಲಂಘಿಸಿ ಇವತ್ತು ರ್ಯಾಪಿಡೋನ ಜಾರಿ ಮಾಡ್ತಾ ಇದ್ದಾರೆ ಯಾರು ರಾಪಿಡೋ ಕಂಪ್ನಿಯವರು. ಎರಡನೇದು ಏನಪ್ಪ ಅಂತಂದರೆ, ಇವರು ಹಳದಿ ಬೋರ್ಡ್ ಇಲ್ದಲೆ ವೈಟ್ ಬೋರ್ಡಿನ ಒಂದು ಕನ್ವರ್ಟ್ ಮಾಡ್ಕೊಂಡು ಇವ್ರು ಓಡ್ತಾ ಇದ್ದಾರೆ. ಅಂದರೆ ಈಗ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದರೆ, ಯಾರೋ ಒಬ್ಬ ಉತ್ತರ ಪ್ರದೇಶದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಕೇರಳದಿಂದ ಬರ್ತಾರೆ, ಅವ್ರದ್ದು ಲ್ಯಾಗಿನ್ ಮಾಡ್ತಾರೆ. ಆ ಲ್ಯಾಗಿನ್ ಕೇಳೋದೇನು, ಅವ್ರದ್ದು ಡಿ ಎಲ್ ಅಥವಾ ಆಧಾರ್ ಕಾರ್ಡ್ ಅಷ್ಟೇ ಲ್ಯಾಗಿನ್ ಕೇಳುತ್ತೆ. ಅವನು ಕಳ್ಳ ಆಗಿರ್ಬೋದು, ದರೋಡೆಕಾರ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು. ಅದರಿಂದ ಕೇ
ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಆಟೋ ಚಾಲಕರ ಮಜ್ದೂರ್ ಸಂಘದ ಜಿಲ್ಲಾಧ್ಯಕ್ಷ ಜಾನ್, ಉಪಾಧ್ಯಕ್ಷ ಎನ್ ಕುಮಾರ್, ಎಂ ಆನಂದ್ ಸೇರಿದಂತೆ ಇತರರು ಭಾಗವಹಿಸಿದರು.